ನಮಸ್ಕಾರ, 92.7 ಬಿಗ್ FM ನೋಡ್ತಾ ಇದ್ದೀರಾ ನೀವು. ನಾನು RJ Nayana ಮಾತಾಡ್ತಾ ಇದ್ದೀನಿ. ಮಂಗಳಾದೇವಿ ದೇವಸ್ಥಾನದ ಒಂದು ಸ್ಥಳ ಪುರಾಣ, ಹಾಗೆಯೇ ಮಂಗಳಾದೇವಿ ದೇವಸ್ಥಾನದಲ್ಲಿ ನಡೀತಾ ಇರುವಂತಹ ನವರಾತ್ರಿಯ ಉತ್ಸವದ ಕಾರ್ಯಕ್ರಮಗಳ ಬಗ್ಗೆ ಮಾಹಿತಿ ಕೊಡೋದಕ್ಕೆ ನಮ್ಮ ಜೊತೆಯಲ್ಲಿ ಮಂಗಳೂರಿನ ಮಂಗಳಾದೇವಿ ದೇವಸ್ಥಾನದ ಅರ್ಚಕರಾಗಿರುವಂತಹ ಶ್ರೀಯುತ ಚಂದ್ರಶೇಖರ್ ಐತಾಳ್ ಅವರಿದ್ದಾರೆ. ಅವರನ್ನ ನಮ್ಮ ಕಾರ್ಯಕ್ರಮಕ್ಕೆ ಸ್ವಾಗತಿಸ್ತಾ ಇದ್ದೀನಿ. ನಮಸ್ತೆ, ಕಾರ್ಯಕ್ರಮಕ್ಕೆ ಸ್ವಾಗತ ನಿಮಗೆ. ಮಂಗಳಾದೇವಿ ದೇವಸ್ಥಾನದ ಒಂದು ಸ್ಥಳ ಪುರಾಣವನ್ನ ನಮಗೆ ಹೇಳ್ಬಹುದಾ?
ಜಯದೇವಿ ನಮಸ್ತುಭ್ಯಂ ಜಯ ಭಕ್ತವರಪ್ರದೆ ಜಯಶಂಕರ ವಾಮಾಂಗೆ ಮಂಗಳೇ ಸರ್ವಮಂಗಳೇ. ಮಹಾತಾಯಿ ಇಲ್ಲಿ ನೆಲೆಸಿದ ಇತಿಹಾಸದ ಪ್ರಕಾರ ಪರಶುರಾಮ ದೇವರಿಗೆ ಈ ಲಿಂಗ ಸ್ವರೂಪವಾದಂತಹ ಆ ಮಹಾಚೈತನ್ಯ ಪ್ರಾಪ್ತಿಯಾದದ್ದು ಅಂತ ನಮಗೆ ಇಲ್ಲಿ ಐತಿಹ್ಯ. ಅದೇ ರೀತಿಯಾಗಿ ಅವರು ಈ ದೇವಸ್ಥಾನವನ್ನು ನಿರ್ಮಾಣ ಮಾಡಿ ಈ ತ್ರೈಕಾಲಿಕವಾಗಿ ಪೂಜೆಯನ್ನು ಅಥವಾ ವಿಶೇಷವಾದಂತಹ ಪೂಜೆಗಳನ್ನೆಲ್ಲ ಇಲ್ಲಿ ಭಕ್ತರಿಂದ ಅಥವಾ ಇಲ್ಲಿ ಅರ್ಚಕರಿಂದ ಮಾಡುತ್ತಾ ಬಂದರು. ತದನಂತರ ಕಾಲಕ್ರಮೇಣ ದೇವಸ್ಥಾನ ಜೀರ್ಣ ಆದ ನಂತರ ನಮ್ಮ ಮಚ್ಚೇಂದ್ರನಾಥ ಮತ್ತು ಗೋರಕ್ಷನಾಥ ಎನ್ನುವಂತಹ ನಾಥಪಂಥದ ಇಬ್ಬರು ಮುನಿಗಳು ಇಲ್ಲಿ ಬರುವಾಗ ಅವರಿಗೆ ತದನಂತರ ಗೋಚರ ಆಗಿ ಈ ಕ್ಷೇತ್ರದ ನಿರ್ಮಾಣ ಆಯಿತು. ಆ ಸಂದರ್ಭದಲ್ಲಿ ನಮ್ಮ ತುಳುನಾಡಿನ ರಾಜರಾದಂತಹ ಕುಂದವರ್ಮ ಎನ್ನುವಂತಹ ರಾಜನು ಇಲ್ಲಿ ಈ ದೇವಸ್ಥಾನವನ್ನು ಪುನರ್ನಿರ್ಮಾಣ ಮಾಡಿದ್ದಾರೆ. ಅದಕ್ಕೆ ಬೇಕಾದಂತಹ ಆ ಕಾಲದಲ್ಲಿ ಉಂಬಳಿಯನ್ನು ಬಿಟ್ಟು ಈ ದೇವಸ್ಥಾನದ ನಿತ್ಯ ಪೂಜೆ, ತ್ರೈಕಾಲಿಕ ಪೂಜೆ, ತದನಂತರ ವಾರ್ಷಿಕವಾಗಿ ಆಗುವಂತಹ ಎಲ್ಲ ಉತ್ಸವಾದಿಗಳು ಅಂತ ಪಂಚಪರ್ವಗಳು ಇಲ್ಲಿ ಅನೂಚಾನವಾಗಿ ನಡೀತಾ ಬರ್ತಾ ಇದೆ. ಅದರಲ್ಲಿ ನಾಗರ ಪಂಚಮಿಯಿಂದ ನಾಗರ ಪಂಚಮಿ, ಚೌತಿ, ಅದೇ ರೀತಿಯಾಗಿ ಕೃಷ್ಣಾಷ್ಟಮಿ, ನವರಾತ್ರಿ, ಇನ್ನು ಮುಂದೆ ವಾರ್ಷಿಕ ಉತ್ಸವ, ಅದಾದ ನಂತರ ದೀಪೋತ್ಸವ, ಇದು ಎಲ್ಲ ಇಲ್ಲಿ ನಿತ್ಯವೂ ನೆರವೇರುವಂತಹ ಇಲ್ಲಿಯ ಒಂದು ಸೇವೆಗಳು. ಅದೇ ರೀತಿಯಾಗಿ ಮಹಾತಾಯಿಯ ಶ್ರಾವಣ ಮಾಸದಲ್ಲಿ ವಿಶೇಷ ಪಂಚಾಮೃತಾಭಿಷೇಕ, ಧನುರ್ಮಾಸದಲ್ಲಿ ವಿಶೇಷವಾದಂತಹ ಪೂಜೆ, ಆಮೇಲೆ ವಾರ್ಷಿಕವಾಗಿ ನಮ್ಮ ಧ್ವಜ ಕೊಡಿಮರದಲ್ಲಿ ಧ್ವಜವನ್ನು ಏರಿಸಿ 6 ದಿವಸದ ಉತ್ಸವ ಇಲ್ಲಿ ವರ್ಷಾವಧಿ ನಡೆಯುವಂತಹ ಕಾರ್ಯಕ್ರಮಗಳು.
ಹಾಗೆಯೇ ಮಂಗಳಾದೇವಿ ದೇವಸ್ಥಾನದಲ್ಲಿ ಸಾಮಾನ್ಯವಾಗಿ ಮದುವೆ ಆಗದೇ ಇರುವವರು ವಿಶೇಷವಾಗಿ ಹರಕೆ ಹೊತ್ತರೆ ಇಲ್ಲಿ ಮದುವೆ ಆಗುತ್ತೆ ಅನ್ನುವಂತಹ ಒಂದು ಪ್ರತೀತಿ ಇದೆ. ಆ ಒಂದು ಹರಕೆಯ ಬಗ್ಗೆ ಕೇಳೋಣ ಅಲ್ವಾ ಈಗ?
ಮಹಾತಾಯಿಯಲ್ಲಿ ಒಳಗಿಂದ ಬಿಂಬ ಸ್ವರೂಪದಲ್ಲಿ ಇದ್ದ ಕಾರಣ ಅಲ್ಲಿ ನಮ್ಮ ಚಿನ್ನದ ಶ್ರೀಚಕ್ರವನ್ನು ಪ್ರತಿಷ್ಠಾಪನೆ ಮಾಡಲಾಗಿದೆ. ಆ ಶ್ರೀಚಕ್ರಕ್ಕೆ ನಿತ್ಯವೂ ಮೂರು ಹೊತ್ತು ಪೂಜೆಯು ನೆರವೇರುತ್ತದೆ. ಅದರಲ್ಲಿ ಸ್ವಯಂವರ ಪಾರ್ವತಿ ಪೂಜೆಯನ್ನು ಅತ್ಯಂತ ವಿಶೇಷವಾಗಿ ಇಲ್ಲಿ ಆರಾಧನೆ ಮಾಡ್ತೇವೆ. ಮದುವೆಯಾಗದಂತಹ ಕನ್ಯೆಯರು ಆ ವ್ರತವನ್ನು ಆಚರಿಸಿಕೊಂಡು ಇಲ್ಲಿ ಬಂದು ಆ ಪೂಜೆಯನ್ನು ಮಾಡಿ, ತದನಂತರ ಆ ಪ್ರಸಾದವನ್ನು ವ್ರತದಲ್ಲಿ 21 ದಿವಸ ವ್ರತದಲ್ಲಿ ಇದ್ದು ಆ ಪ್ರಸಾದವನ್ನು ನಾವು ಅವರಿಗೆ ಕೊಟ್ಟಲ್ಲಿ ಅವರು ಅದನ್ನು ನಿತ್ಯವೂ ಬೆಳಿಗ್ಗೆ ಸ್ನಾನದ ನಂತರ ಹಾಕಿಕೊಂಡಲ್ಲಿ ಅವರಿಗೆ ಉತ್ತಮವಾದಂತಹ ವರಪ್ರಾಪ್ತಿಯಾಗಿ ವಿವಾಹ ಆದ ನಂತರ ಇಲ್ಲಿ ಬಂದು ನಮ್ಮಲ್ಲಿ ಬಂದು ಪ್ರಸಾದವನ್ನು ಸ್ವೀಕಾರ ಮಾಡಿ ಹೀಗೀಗೆ ಆಗಿದೆ ಹೇಳುವಂತಹ ಐತಿಹ್ಯಗಳು ತುಂಬ ಇದೆ. ಅದೇ ರೀತಿಯಾಗಿ ಸ್ವಯಂವರ ಪಾರ್ವತಿ ಪೂಜೆ ವಿಶೇಷವಾಗಿ ಇಲ್ಲಿ ಆಗ್ತಾ ಇದೆ.
ಹಾಗೆಯೇ ಶರನ್ನವರಾತ್ರಿಯ ಸಂದರ್ಭದಲ್ಲಿ ನವರಾತ್ರಿಯ ಯಾವ ಯಾವ ಕಾರ್ಯಕ್ರಮಗಳು ನಡೀತಾ ಇದೆ? ಈಗಾಗಲೇ 2 ದಿನಗಳಲ್ಲಿ ನಾವಿದ್ದೀವಿ, ಎರಡನೇ ದಿನದಲ್ಲಿ ಇನ್ನು ಯಾವ ಯಾವ ಕಾರ್ಯಕ್ರಮಗಳು ನಡೀತಾ ಇದೆ ಅಂತ ಹೇಳ್ಬೋದಾ?
ಶರನ್ನವರಾತ್ರಿ ಇಡೀ ನಮ್ಮ ಭರತ ಖಂಡದಲ್ಲಿಯೇ ಅತ್ಯಂತ ವಿಶೇಷವಾಗಿ ನಡೆಯುವಂತಹ ಒಂದು ಉತ್ಸವ. ಮಂಗಳಾದೇವಿ ಕ್ಷೇತ್ರದಲ್ಲಿ ಈ 9 ದಿವಸದ ಉತ್ಸವವನ್ನು ಅತ್ಯಂತ ವಿಜೃಂಭಣೆಯಿಂದ ಮಾಡ್ತೇವೆ. ಮೊನ್ನೆಯ ಸುರುವಿನ ದಿವಸ, ಪಾಡ್ಯದ ದಿವಸ ಬೆಳಿಗ್ಗೆ ಎಲ್ಲ ಭಕ್ತ ಸಮುದಾಯ, ಇಲ್ಲಿಯ ಆಡಳಿತ ಮಂಡಳಿ, ಅರ್ಚಕ ವೃಂದದವರು ದೇವರಲ್ಲಿ ಪ್ರಾರ್ಥನೆ ಮಾಡಿ, ಪ್ರಥಮವಾಗಿ ವಿಘ್ನ ನಿವಾರಕನಾದಂತಹ ಗಣಪತಿಯಲ್ಲಿ ಪ್ರಾರ್ಥನೆ ಮಾಡಿ, ತದನಂತರ ಮಹಾತಾಯಿ ಎದುರು ಪ್ರಾರ್ಥನೆಯನ್ನು ಮಾಡಿ, ತದನಂತರ ಕ್ಷೇತ್ರದ ತಂತ್ರಿಗಳಾದಂತಹ ಉಚ್ಚಿಲತ್ತಾಯ ಪದ್ಮನಾಭ ತಂತ್ರಿಗಳಿಂದ ಕೊಪ್ಪರಿಗೆ ಅಂತೇಳಿದರೆ ಕೊಪ್ಪರಿಗೆ ಇಡುವಂತಹ ಒಂದು ಮುಹೂರ್ತವನ್ನು ಮಾಡಿ ಇಲ್ಲಿ ಆ ನವರಾತ್ರಿಗೆ ಚಾಲನೆಯನ್ನು ಮಾಡಿದ್ದೇವೆ. ತದನಂತರ 9 ದಿವಸ ನವರಾತ್ರಿ, 10ನೇ ದಿವಸ ವಿಜಯದಶಮಿ, ಅವಭೃತ ಸ್ನಾನ, ಹೀಗೆ ಇಷ್ಟು ದಿನಗಳು ಅನೂಚಾನವಾಗಿ ಎಲ್ಲರಿಗೂ ಅನ್ನದಾನ, ಅನ್ನ ಸಂತರ್ಪಣೆ ನೆರವೇರುತ್ತದೆ. ಬೆಳಗ್ಗಿನ 6 ಗಂಟೆಗೆ ಉಷಾಕಾಲ ಪೂಜೆ, ತದನಂತರ ನಿತ್ಯ ಮಹಾಪೂಜೆ. ಆ ನಿತ್ಯ ಮಹಾಪೂಜೆಯಲ್ಲಿ ದೇವರಿಗೆ ಪಂಚಾಮೃತಾಭಿಷೇಕ, ರುದ್ರಾಭಿಷೇಕಾದಿಗಳು ಆದ ನಂತರ ದೇವರಿಗೆ ವಿಶೇಷವಾದಂತಹ ನವರಾತ್ರಿ ಅಲಂಕಾರವನ್ನು ಮಾಡ್ತೇವೆ. ತದನಂತರ ಆಯಾಯ ಕಲ್ಪೋಕ್ತ ಪೂಜೆ ಹೇಳುವಂತಹ ಒಂದು ಸಂಪ್ರದಾಯ ಉಂಟು. ಆ ಕಲ್ಪೋಕ್ತ ಪೂಜೆಯನ್ನು ಮಾಡಿ ಮಧ್ಯಾಹ್ನ ಮಹಾಪೂಜೆ ಆಗ್ತದೆ. ತದನಂತರ ಎಲ್ಲರಿಗೂ ಅನ್ನ ಸಂತರ್ಪಣೆ, ಅನ್ನದಾನ ಮಾಡ್ತಾ ಕ್ಷೇತ್ರದ ವತಿಯಿಂದ ನಡೀತಾ ಇರ್ತದೆ. ಅದೇ ರೀತಿಯಾಗಿ ಸಾಯಂಕಾಲ 4 ಗಂಟೆಯಿಂದ 8:30 ಗಂಟೆ ತನಕ ಕ್ಷೇತ್ರದಲ್ಲಿ ಸೇವಾ ನಿತ್ಯ ಆಗುವಂತಹ ಸೇವೆಗಳು, ಹೂವಿನ ಪೂಜೆ, ಕುಂಕುಮಾರ್ಚನೆ, ಸರ್ವಾಲಂಕಾರ ಪೂಜೆ, ಇಂತಹ ಸೇವೆಗಳೆಲ್ಲ ಉಂಟು. ಭಕ್ತಾದಿಗಳು ಅನೂಚಾನವಾಗಿ ಇಲ್ಲಿ ವರ್ಷಂಪ್ರತಿ ಬಂದು ಮಾಡುವಂತಹ ಸೇವೆಗಳು ಅವುಗಳು 4 ಗಂಟೆಯಿಂದ 8:30ವರೆಗೆ ಆಗ್ತದೆ. 8:30ಗೆ ನಿತ್ಯ ಮಹಾಪೂಜೆ ಆದ ನಂತರ ದೇವರು ಬಲಿ ಹೊರಟು ಪಾಲಕಿ ಸೇವೆ ಹೇಳುವಂತಹ ಒಂದು ಸೇವೆ ಉಂಟು ಇಲ್ಲಿ, ವಿಶೇಷವಾದಂತಹ ಸೇವೆ. ಆ ಸೇವೆ ಆದ ನಂತರ ದೇವರು ಪುನಃ ಗರ್ಭಗುಡಿಗೆ ಸೇರಿದ ಮೇಲೆ ರಾತ್ರಿಯ ವಿಶೇಷ ಪೂಜೆ ಅಂತ ಹೇಳಿದರೆ ದುರ್ಗಾ ನಮಸ್ಕಾರ, ಸ್ವಯಂವರ ಭಾರತಿ ಪೂಜೆ ಆಗ್ತದೆ. ಸಾಧಾರಣ 10:30, 10:30, 11 ಗಂಟೆಯ ಒಳಗೆ ಈ ಪೂಜೆಗಳೆಲ್ಲ ನೆರವೇರ್ತದೆ. ಕೆಲವು ಸೇವಾ ಕರ್ತೃಗಳಿಂದ ಚಂಡಿಕಾ ಹೋಮಾದಿಗಳು ನಡೀತಾ ಇರ್ತದೆ. ಇವತ್ತು ಇನ್ನು ನಾಳೆಯಿಂದ ನಿತ್ಯವೂ ಚಂಡಿಕಾ ಹೋಮ ಉಂಟು. ನವಮಿ ದಿವಸ ವಿಶೇಷವಾದಂತಹ ಕ್ಷೇತ್ರದ ಭಂಡಾರದ ವತಿಯಿಂದ ಚಂಡಿಕಾ ಯಾಗ ನಡೆಯಲಿದೆ. ತದನಂತರ ದೇವಸ್ಥಾನದಲ್ಲಿ ಅನ್ನದಾನ ಎಲ್ಲ ಆದ ನಂತರ ರಾತ್ರಿಯ ದಿವಸ, ರಾತ್ರಿ ಹೊತ್ತಿನಲ್ಲಿ ಇಲ್ಲಿ ನಮ್ಮ ತುಳುನಾಡಿನ ಸಂಪ್ರದಾಯದ ಪ್ರಕಾರ ಮಹಾರಂಗ ಪೂಜೆ ಅಂತ 108 ಅಗೇಲನ್ನು ಹಾಕಿ ದೇವರ ಹೊಸ್ತಿಲಿನಿಂದ ಮಹಾಬಲಿ ಪೀಠದವರೆಗೆ ಹಾಕಿ ಅಲ್ಲಿ ವಿಶೇಷವಾದಂತಹ ನೈವೇದ್ಯವನ್ನು ಇಟ್ಟು ಆ ಮಹಾರಂಗ ಪೂಜೆ ಆಗ್ತದೆ. ತದನಂತರ ರಂಗಪೂಜೆ ಆದ ನಂತರ ದೇವರ ಬಲಿ ಉತ್ಸವ ಒಳಗಿಂದ ಸಣ್ಣ ಬಂಡಿ ಉಂಟು, ಅದನ್ನು ದೇವರಿಗೆ ಎಳೆದು ವಸಂತ ಮಂಟಪದಲ್ಲಿ ಇಟ್ಟು ವಸಂತ ಮಂಟಪ ಪೂಜೆ ಆದ ನಂತರ ದೇವರು ಗರ್ಭಗೃಹಕ್ಕೆ ಪುನಃ ಹೋದ ಮೇಲೆ ನವರಾತ್ರಿಯ ವಿಶೇಷವಾದಂತಹ ಸೇವೆಗಳು ಅಲ್ಲಿಗೆ ಮುಕ್ತಾಯ ಆಗ್ತದೆ. ಮರುದಿವಸ ವಿಜಯದಶಮಿ ಅಂತ ಹೇಳಿದರೆ, ಈ ನವರಾತ್ರಿ ಯಾಕೆ ಇಷ್ಟು ವಿಶೇಷ ಕೇಳಿದರೆ, ಈ ತಾಯಿ ಮಹಾತಾಯಿ ನಮ್ಮ ದುಷ್ಟನಾದಂತಹ ಮಹಿಷಾಸುರನನ್ನು ವಧೆ ಮಾಡುವಂತಹ ದಿನ ಈ 9 ದಿನ ಅಂತೇಳಿ. ಈ 9 ರಾತ್ರಿಯಲ್ಲಿ ಅಥವಾ 9 ದಿವಸ ಆ ಮಹಾತಾಯಿ ವಿವಿಧವಾದಂತಹ ರೂಪವನ್ನು ಎತ್ತಿ ನಾವಿಲ್ಲಿ ಮಂಗಳಾದೇವಿಯಲ್ಲಿ ದುರ್ಗಾ, ಆರ್ಯ, ಭಗವತಿ, ಕೌಮಾರಿ, ಅಂಬಿಕೆ, ಮಹಿಷಮರ್ದಿನಿ, ಚಂಡಿಕೆ, ಸರಸ್ವತಿ, ವಾಗೀಶ್ವರಿ ಹೇಳಿ 9 ದಿವಸದ ಪೂಜೆಯನ್ನು ಮಾಡ್ತೇವೆ. ಆ ಪೂಜೆಯ ಕೊನೆಯ ದಿವಸ ಅಂತೇಳಿದರೆ 10ನೇ ದಿವಸ, 9ನೇ ದಿವಸ ಸಂಹಾರ ಮಾಡಿ 10ನೇ ದಿವಸ ಮಹಾತಾಯಿ ದೇವಾದಿ ದೇವತೆಗಳು ಒಂದಿಗೆ ಸೇರಿ ಆ ವಿಜಯೋತ್ಸವವನ್ನು ಆಚರಿಸುವುದೇ ವಿಜಯದಶಮಿ ಅಂತ. ಅಂತಹ ವಿಜಯದಶಮಿ ದಿವಸ ಕ್ಷೇತ್ರದಲ್ಲಿ ವಿಶೇಷವಾದಂತಹ ಪೂಜೆಗಳು ನೆರವೇರುತ್ತದೆ. ಆ ದಿವಸ ತೆನೆ ಹಬ್ಬ ಅಂತೇಳಿದರೆ ಇಲ್ಲಿ ಕೊರಳನ್ನು ಇಟ್ಟು ಅದನ್ನು ದೇವರಿಗೆ ಸಮರ್ಪಿಸಿ ತದನಂತರ ಎಲ್ಲ ಭಕ್ತಾದಿಗಳಿಗೆ ಆ ಪ್ರಸಾದವನ್ನು ಹಂಚುವಂತಹ ಒಂದು ಕಾರ್ಯಕ್ರಮ. ವಿಜಯದಶಮಿ ದಿವಸ ಅಕ್ಷರಾಭ್ಯಾಸ ಅಂತೇಳಿದರೆ ವಿದ್ಯಾರಂಭ, ಯಾರು ಪ್ರಥಮವಾಗಿ ಮಕ್ಕಳಿಗೆ ವಿದ್ಯಾ ಪ್ರಾಪ್ತಿ ಆಗಬೇಕು ಹೇಳುವಂತಹ ಒಂದು ಮನಸ್ಸಿಟ್ಟು ಇಲ್ಲಿ ಬಂದು ಅಥವಾ ಬೇರೆ ಕ್ಷೇತ್ರಗಳಲ್ಲಿಯೂ ವಿಜಯದಶಮಿ ದಿವಸ ಅಕ್ಷರಾಭ್ಯಾಸ ಇದೆ. ಇಲ್ಲಿಯೂ ವಿಶೇಷವಾಗಿ ಆ ವಿದ್ಯಾರಂಭ ಆಗ್ತದೆ. ಸಾಧಾರಣ ಒಂದು 200-300 ಮಕ್ಕಳು ಬಂದು ವಿದ್ಯಾರಂಭ ಮಾಡ್ತಾರೆ. ಆ ಸಂದರ್ಭದಲ್ಲಿ ಮಹಾತಾಯಿಗೆ ಹರಕೆ ಹೇಳಿದಂತಹ ತುಲಾಭಾರ ಸೇವೆ ಆಗ್ತದೆ. ಮಧ್ಯಾಹ್ನ 12 ಗಂಟೆಗೆ ಮಹಾಪೂಜೆ ಆದ ನಂತರ ಆ ರಥೋತ್ಸವ, ಮಹಾರಥೋತ್ಸವ ಆಗ್ತದೆ ವಿಜಯದಶಮಿ ದಿವಸ. ತದನಂತರ ರಥೋತ್ಸವ ಆದ ನಂತರ ಮಧ್ಯಾಹ್ನ ಮಹಾ ಅನ್ನ ಸಂತರ್ಪಣೆ, ನವಾನ್ನ ಪ್ರಸಾದ ಅಂತ ಹೇಗೆ ನಾವು ಆ ಕೊರಳನ್ನು ದೇವರಿಗೆ ಸಮರ್ಪಿಸಿ ಆ ಕೊರಳಿನಿಂದವೇ ತೆಗೆದು ಅದನ್ನು ಆ ನೈವೇದ್ಯಕ್ಕೆ ಹಾಕಿ ಎಲ್ಲರಿಗೂ ಪ್ರಸಾದವನ್ನು ಕೊಡುವುದು ಅಂತ. ತದನಂತರ ಮಹಾತಾಯಿ ರಥದಲ್ಲಿ ಸಾಧಾರಣ ಸಾಯಂಕಾಲ 7, 7:30ಗೆ ಮಂಗಳಾದೇವಿಯಿಂದ ಮಹಾನವಮಿ ಕಟ್ಟೆ ಹೇಳುವಂತಹ ಒಂದು, ಅಥವಾ ನಮ್ಮ ಇಲ್ಲಿ ತುಳುವಿನಲ್ಲಿ ಮಾರ್ನಮಿ ಕಟ್ಟೆ ಅಂತೇಳಿ ಹೇಳ್ತೇವೆ, ಅಲ್ಲಿಯವರೆಗೆ ಆ ದೇವರು ರಥದಲ್ಲಿ ಹೋಗಿ ಪುನಃ ಹಿಂತಿರುಗಿ ಬರುವಾಗ ಮಹಾತಾಯಿಯ ಒಂದು ಅಲ್ಲಿ ಒಂದು ಸ್ಥಳ ಇದೆ, ಶಮೀಕಟ್ಟೆ ಹೇಳುವಂಥದ್ದು. ನಾವು ಬನ್ನಿ ಮರ ಅಂತೇಳಿ ಕನ್ನಡದಲ್ಲಿ ಹೇಳ್ತೇವೆ. ಆ ಶಮೀಕಟ್ಟೆ ಹೇಳುವಂತಹ ಒಂದು ಇದರಲ್ಲಿ ಮಹಾತಾಯಿಯನ್ನು ಆರಾಧನೆ ಮಾಡಿ ಆ ಶಮಿ ಗಿಡದ ಎಲೆಯನ್ನು ಎಲ್ಲ ಭಕ್ತ ಸಮುದಾಯಕ್ಕೆ, ಅಲ್ಲಿ ತುಂಬ ಜನ ಸೇರಿರ್ತಾರೆ, ಅವರಿಗೆಲ್ಲರಿಗೂ ಆ ಪ್ರಸಾದವನ್ನು ಕೊಡ್ತೇವೆ. ಆ ಪ್ರಸಾದ ವಿಶೇಷವಾದಂತಹ ಪ್ರಸಾದ. ಯಾಕೆ ಹೇಳಿದರೆ ಆ ಬನ್ನಿ ಮರಕ್ಕೆ ಪೂಜೆ ಮಾಡಲಿಕ್ಕೆ ಅತ್ಯಂತ ಸೂಕ್ತವಾದಂತಹ ದಿನ ಹೇಳಿದರೆ ಅದು ವಿಜಯದಶಮಿ ಮಾತ್ರ ಅಂತ. ಆ ವಿಜಯದಶಮಿ ದಿವಸ ಆ ಬನ್ನಿ ಮರಕ್ಕೆ ನಾವು ಪೂಜೆ ಮಾಡಿದಲ್ಲಿಗೆ, ಆ ಪ್ರಸಾದ ತಗೊಂಡಲ್ಲಿಗೆ ಅದು ವಿಶೇಷವಾದಂತಹ ಅನಂತವಾದಂತಹ ಫಲವನ್ನು ನಮಗೆ ಅನುಗ್ರಹ ಮಾಡ್ತದೆ ಅಂತ ಹೇಳುವಂತಹ ವಿಚಾರ. ಅದೇ ರೀತಿಯಾಗಿ ಆ ಮನೆಯಲ್ಲಿ ಅದನ್ನು ಕೆಲವರು ಇಡ್ತಾರೆ ಅಥವಾ ಕೆಲವರು ಅದನ್ನು ನಮ್ಮ ನಮ್ಮ ವ್ಯವಹಾರ ನಡೆಸುವಂತಹ ಜಾಗೆಯಲ್ಲಿ ಇಟ್ಟರೆ ಅದು ನಮಗೆ ಸಮೃದ್ಧಿಯ ಸಂಕೇತ ಹೇಳುವಂತಹ ಒಂದು ವಿಚಾರ. ಅದೇ ರೀತಿಯಾಗಿ ಅಲ್ಲಿ ಪ್ರಸಾದ ಕೊಟ್ಟು ದೇವರು ಪುನಃ ಈ ಕ್ಷೇತ್ರಕ್ಕೆ ಬಂದ ಮೇಲೆ ಇಲ್ಲಿಯ ವಿಶೇಷವಾದಂತಹ ನಮಗೆ ಇಲ್ಲಿ ನಡೆಯುವಂತಹ ಚಂಡೆ ಸುತ್ತು ಅಥವಾ ಪಾಲಕಿ ಸುತ್ತು ಎಲ್ಲ ಆಗಿ ದೇವರು ಗರ್ಭಗೃಹವನ್ನು ಸೇರಿ ಆ ವಿಜಯದಶಮಿ ದಿವಸ ರಾತ್ರಿ ಪೂಜೆಯನ್ನು ಮಾಡಿದಲ್ಲಿಗೆ ನವರಾತ್ರಿಯ ವಿಜಯದಶಮಿಯ ಎಲ್ಲ ಕರ್ಮಾಂಗಗಳು ಮುಕ್ತಾಯ ಆಗ್ತದೆ. ಮರುದಿವಸ ಸಾಯಂಕಾಲ ಬಲಿ ಹೊರಟು ಅವಭೃತ ಸ್ನಾನ, ನಮ್ಮ ನೇತ್ರಾವತಿ ಮತ್ತು ಕುಮಾರಧಾರ ಸೇರುವಂತಹ ಜಾಗೆ ಅಲ್ಲಿ ಈ ದೇವರನ್ನು ಬಲಿಬಿಂಬವನ್ನು ಕೊಂಡೋಗಿ ಅಲ್ಲಿ ಅವಭೃತ ಸ್ನಾನ ಆಗಿ ಪುನಃ ಕ್ಷೇತ್ರಕ್ಕೆ ಬಂದು ಆ ಮಹಾತಾಯಿಯ ಪೂರ್ಣ ಅನುಗ್ರಹ ಭಕ್ತಾದಿಗಳಿಗೆ. ಅದೇ ರೀತಿಯಾಗಿ ಮರುದಿವಸ ದೇವಸ್ಥಾನದಲ್ಲಿ ಮಹಾ ಸಂಪ್ರೋಕ್ಷಣೆ, ಮಂತ್ರಾಕ್ಷತೆ ಹೇಳುವಂತಹ ಕಾರ್ಯಕ್ರಮ ಇದೆ. ಅದೆಲ್ಲ ದೇವರ ಭಕ್ತಾದಿಗಳೆಲ್ಲ ಬಂದು ಸೇರಿ ದೇವರ ಪ್ರಸಾದವನ್ನು ಸ್ವೀಕಾರ ಮಾಡ್ತಾರೆ. ನವರಾತ್ರಿಯ ಈ ಎಲ್ಲ ಕೆಲಸಗಳಲ್ಲಿಯೂ ಸಾಧಾರಣ ಇಲ್ಲಿಯ ಕೆಲವೆಲ್ಲ ಭಕ್ತಾದಿಗಳಿದ್ದಾರೆ, ಅವರು ನಿತ್ಯವೂ ಬಂದು ತಮ್ಮಿಂದಾದಂತಹ ಸೇವೆಯನ್ನು ಮಾಡಿ ಕೃತಾರ್ಥರಾಗ್ತಾರೆ ಹೇಳುವಂತಹ ವಿಚಾರ.
ಧನ್ಯವಾದಗಳು. ನವರಾತ್ರಿಯ ಬಗ್ಗೆ ಹಾಗೆಯೇ ಮಂಗಳಾದೇವಿ ದೇವಸ್ಥಾನದ ಇತಿಹಾಸದ ಬಗ್ಗೆ ಬಹಳಷ್ಟು ಮಾಹಿತಿಗಳನ್ನು ಕೊಟ್ರಿ. ನಿಮಗೆ 92.7 ಬಿಗ್ FM ಪರವಾಗಿ ಧನ್ಯವಾದಗಳನ್ನು ಅರ್ಪಿಸ್ತಾ ಇದ್ದೀನಿ. ಇದು.